ಕೆಲವೊಂದು ವನಸ್ಪತಿ ಇದ್ದಾವು ಅವನ್ನ ತಿಂದ್ರೆ ಮನುಷ್ಯನ ಚರ್ಮ ಎಲ್ಲ ಸುಲಿದು ಉಗುರೆಲ್ಲ ಉದುರಿ ಹಲ್ಲೆಲ್ಲ ಉದುರಿ ಮತ್ತೆ ಹಲ್ಲು ಉಗುರು ಚರ್ಮ ಎಲ್ಲ ಹೊಳ್ಳಿ ಮತ್ತೆ ಸೃಷ್ಟಿ ಆಗತ್ತೆ.
ಹ್ಞೂ ಹ್ಞೂ
ತಲೆಯ ಕೂದಲೆಲ್ಲ ಹೋದು ಹೊಳ್ಳಿ ಬರ್ತಾವೆ.
ಹ್ಞೂ
ಎಪ್ಪತ್ತೆಂಬತ್ತು ವರ್ಷದ ಮನುಷ್ಯ ಮತ್ತೆ ಹದಿನಾರು ವರ್ಷದವ ಆಕ್ಕನ.
ಹ್ಞೂ
ಇಂಥವು ಕೆಲವೊಂದಿಷ್ಟು ಅದಾವು. ಇನ್ನು ಕೆಲವೊಂದಿಷ್ಟು ವನಸ್ಪತಿಗಳದಾವು ಸತ್ವದ ಮನುಷ್ಯನ ಜೀವಂತ ಮಾಡ್ತಾವೆ.
ಹ್ಞೂ
ಚರ್ಮ ಎಲ್ಲಿಯಾದರೂ ಹರಿದು ತೂತು ಬಿದ್ದಿದ್ರೆ ಆ ರಸ ತೊಗೊಂಬಂದು ತಿಕ್ಕಿ ಹೆಚ್ಚಿಬಿಟ್ರೆ ಚರ್ಮ ಮತ್ತೆ ಕೂಡ್ಕೊಳ್ಳುತ್ತೆ.
ಹ್ಞೂ ಹ್ಞೂ ಹ್ಞೂ
ಮತ್ತು ಈ ಜಗತ್ತಿನೊಳಗೆ ಯಾವುದಕ್ಕಾಗಿ ಯಾವುದು ಸೃಷ್ಟಿ ಆಗೈತಿ ಯಾವುದು ಎಲ್ಲಿವರೆಗೆ ಬರುತ್ತಾ, ಯಾವುದು ಯಾವುದಕ್ಕೆ ಉಪಯೋಗ ಬರುತ್ತಾ ಜನಸಾಮಾನ್ಯರಿಗೆ ಗೊತ್ತಿಲ್ಲದೆ ಇರೋ ವಿಚಾರ ಅವು ಗೊತ್ತಾಗತ್ತೆ.
ಹ್ಞೂ ಹ್ಞೂ ಹ್ಞೂ
ಒಬ್ಬ ಯೋಗಿ ಅದನ ಅಂದ್ರೆ ಮೊಬೈಲ್ನೊಳಗೆ ಅವಾಗೇನೂ ಗೊತ್ತಿರೋದಿಲ್ಲ.
ಹ್ಞೂ ಹ್ಞೂ
ಇದನ್ನು ಅವನ ಕೈಯಾಗ ಕೊಟ್ಬಿಟ್ರೆ ಇಲ್ಲಿರೋರ್ಗಿಂತ ಚೆನ್ನಾಗಿ ಅವನು ಆಪ್ರೇಟ್ ಮಾಡ್ತಾನೆ. Kayakalpa siddi ಅಂತ ಕೆಲವು ಮಂದಿ ಹಿಂದೆ ಮಹಾತ್ಮರು ಸಿದ್ಧ ಪುರುಷರು ಇವನ್ನೆಲ್ಲ ಮಾಡ್ಯಾರ.
ಹಾಂ
ಈಗ ಇನ್ನು ಕೆಲವೊಂದಿಷ್ಟು ಜನ ಆಯುಷ್ಯವನ್ನು ವೃದ್ಧಿ ಮಾಡ್ಕೋಬೇಕಂತ ಮಾಡ್ತಾರೆ.
ಹ್ಞೂ
ಆಯುಷ್ ವೃದ್ಧಿ ಮಾಡ್ಕೋಬೇಕಾದ್ರೆ ಯೋಗ ಸಾಧನೆ ಒಳಗೆ ಯೋಗ ವಿಧಾನದ ಮುಖಾಂತರ ಆಯುಷ್ ವೃದ್ಧಿ ಮಾಡ್ಕೋಬಹುದು.
ಹ್ಞೂ
ಯೋಗ ವೃದ್ಧಿ ಮಾಡುವಂಥ ಯೋಗ ಅಂದ್ರೆ ಒಂದು ಹಠಯೋಗ ಇನ್ನೊಂದು ಕ್ರಿಯಾಯೋಗ.
ಹ್ಞೂ ಹ್ಞೂ
ಕ್ರಿಯಾಯೋಗ ಅಂದ್ರೆ ಮೂಲ ಕ್ರಿಯಾಯೋಗ.
ಹ್ಞೂ
ಈಗ ಸದ್ಯ ಚಾಲ್ತಿ ಒಳಗಿರೋದು ಕೆಲವೊಂದು ಕ್ರಿಯಾಯೋಗ ಅಂತ ಹೇಳ್ತಾರೆ ಅದು ಅಲ್ಲ, ಮೂಲ ಕ್ರಿಯಾಯೋಗ ಬೇರೆ ಐತೆ ಅದು.
ಹ್ಞೂ ಹ್ಞೂ
ಅದು ಮಹಾವತಾರ ಬಾಬಾಜಿ ಹತ್ರ ಐತಿ.
ಹ್ಞೂ
ಆ ನಂತರ ಮುಂದೆ ಅವ್ರ ಶಿಷ್ಯರಿಗೆ ಬಂತು ಮತ್ತೆ ಮುಂದೆ ಅವ್ರ ಶಿಷ್ಯರಿಗೆ ಬಂತು.
ಹ್ಞೂ ಹ್ಞೂ
ಪರಮಹಂಸ ಯೋಗಾನಂದರು ಸಹಿತ ಕ್ರಿಯಾಯೋಗ ಮಾಡಿದರು ಅಂತ ಹೇಳ್ತಾರೆ. ಅವರು ಮಾಡಿದ ಕ್ರಿಯಾಯೋಗನ ಬೇರೆ, ಮಹಾವತಾರ ಬಾಬಾಜಿ ಮಾಡಿದ ಕ್ರಿಯಾಯೋಗನ ಬೇರೆ.
ಹ್ಞೂ
ಕ್ರಿಯಾಯೋಗ ಮಾಡಿದ ಮನುಷ್ಯ ಇಲ್ಲಿ ಮಾಯ ಇಲ್ಲಿ ಪ್ರಕಟ ಇದ್ದವನು ಇನ್ನೊಂದು ಜಾಗದಾಗ ಪ್ರಕಟ ಆಕ್ಕನ.
ಹ್ಞೂ
ಅಂದ್ರೆ ಇಲ್ಲಿ ಮಾಯ ಆದ್ರೆ ಇನ್ನೊಂದು ಕಡೆ ಪ್ರಕಟ ಆಗೋದು, ಅಲ್ಲಿ ಮಾಯ ಆದ್ರೆ ಇಲ್ಲಿ ಪ್ರಕಟ ಆಗೋದು. ಅವ್ರಿಗೆ ಏನು ಇಚ್ಛೆ ಬರುತ್ತೆ ಅದನ್ನು ಮಾಡ್ತಾರೆ ಅವರು.
ಹ್ಞೂ
ಮತ್ತು ಪರಮಹಂಸ ಯೋಗಾನಂದರಿಗೆ ಆ ತಾಕತ್ತಿಲ್ಲಿತ್ತು.
ಹ್ಞೂ
ಅವ್ರು ಇಡೀ ಅವ್ರ ಆಟೋಬಯೋಗ್ರಫಿ ಆಫ್ ಯೋಗಿ ಅಂತ ಐತಲ್ಲ ಇಡೀ ಆ ಪುಸ್ತಕ ಓದಿದ್ರು ಒಂದು ವಿಚಿತ್ರ ಪವಾಡ ಮಾಡಿದ್ದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಅದ್ರಾಗ ಅವ್ರ ಪವಾಡ ಮಾಡೋರ್ನ ತಿರುಗಾಡಿ ನೋಡಕ್ಕೆ ಹೋಗ್ಯಾರ ಮತ್ತು ಇವರಲ್ಲಿ ಅಂತ ಅದ್ಭುತ ಶಕ್ತಿ ಇದ್ರೆ ಪವಾಡ ಮಾಡುವಂಥವ್ರನ್ನ ತಿರುಗಾಡಿ ನೋಡಕ್ಕೆ ಯಾಕೆ ಹೋಕ್ಕಾರ?
ಹ್ಞೂ ಹೌದು.
ಅವ್ರು ಈ ಒಂದು ವಿಧಿವಿಧಾನದ ಮುಖಾಂತರ ಇವ್ನು ಮಾಡ್ತಾನ ಅಂತ ಗೊತ್ತಾಗ್ಬಿಡುತ್ತೆ.
ಹ್ಞೂ ಹ್ಞೂ ಗೊತ್ತಿಲ್ಲ ಅಂತ.
ಇವ್ರು ನೋಡಕ್ಕೆ ಹೋಗ್ಯಾರ ಅಂತಂದ್ರೆ ಇವರಲ್ಲಿ ಆ ಶಕ್ತಿ ಇಲ್ಲ, ಆ ವಿಧಿವಿಧಾನ ಇವ್ರಿಗೆ ಗೊತ್ತಿಲ್ಲ ಅಂತ ಅರ್ಥ ಅದಕ್ಕೆ ನೋಡಕ್ಕೆ ಹೋಗ್ಯಾರ ಅವರು.
ಹೌದು. ಹ್ಞೂ
ಮತ್ತು ಈಗ ಅದೇ ಒಂದು ಪರಂಪರೆ ಒಳಗೆ ಆ ವಿಧಿವಿಧಾನಗಳು ಮುಂದುವರೆದವು.
ಹ್ಞೂ ಹ್ಞೂ
ಆದ್ರೆ ಮೂಲ ಕ್ರಿಯಾಯೋಗ ಅಲ್ಲದು.
ಹ್ಞೂ
ಮೂಲ ಕ್ರಿಯಾಯೋಗ ಅಂತ ಮಹಾಗುರು ಬಂದ ಹೇಳ್ಕೊಡ್ತಾನ.
ಹ್ಞೂ
ಇದು ಪ್ರಾರಂಭಿಕ ಹಂತ ಇವ್ರು ಹೇಳೋದು.
ಹ್ಞೂ
ಈ ಕೆಲವು ಮಂದಿ ಹಠಯೋಗ ಅಂತ ಹೇಳ್ತಾರಲ್ಲ ಇಲ್ಲಿ.
ಹೌದು.
ಹಠಯೋಗ ಅಂದ್ರೆ ಅವ ಆಸನ ಹಾಕೋದು ಪ್ರಾಣಾಯಾಮ ಮಾಡೋದು ಹಠಯೋಗ ಅಂತಾರ.
ಹ್ಞೂ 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 ಹ್ಞೂ
ಅವ ಅಲ್ಲೇ ಅಲ್ಲದು. ಹಂಗ
ಹ್ಞೂ
ಮೂಲ ಇರುವಂಥದ್ದು ಬೇರೆ ಇರುತ್ತೆ.
ಹ್ಞೂ
ಇವ್ರ ನಂತರ ಅದಕ್ಕೆ ಯಾವ್ಯಾವುದನ್ನು ಜೋಡಿಸಿ ಹೇಳ್ತಾರ. ಕೆಲವರಿಗೆ ತಿಳುವಳಿಕೆ ಇಲ್ಲದೆ ಇರೋ ಕಾರಣಕ್ಕೆ ಇವ್ರು ಹೇಳಿದ್ದನ್ನು ನಂಬಿಕೊಂಡು ಹೋಗ್ತಾರ ಅವರು.
ಹ್ಞೂ ಹ್ಞೂ
ಇದು ಹಿಂಗೈತಿ ಅಂತೇಳಿ. ಇನ್ನು ಏನೋ ಹೇಳಕತ್ತಿದ್ದೆ ಹೋತದು.
ಅದೇ ಈಗ ಮೇಯ್ನಾಗಿ ನಾವು
ಕಾಯಕಲ್ಪ. ಕಾಯಕಲ್ಪ
ಕಾಯಕಲ್ಪ. ಹೌದು.
ಕಾಯಕಲ್ಪ ಅಂತ ಅನ್ನುವಂಥದ್ದು
ಹ್ಞೂ
ಹೆಂಗಿರ್ತೈತಿ ಅಂದ್ರೆ ಕೆಲವೊಂದು ವನಸ್ಪತಿ ಇದ್ದಾವು, ಅವನ್ ತಿಂದ್ರ ಮನುಷ್ಯನ ಚರ್ಮ ಎಲ್ಲ ಸುಲಿದು ಉಗುರೆಲ್ಲ ಉದುರಿ ಹಲ್ಲೆಲ್ಲ ಉದುರಿ ಮತ್ತೆ ಹಲ್ಲು ಉಗುರು ಚರ್ಮ ಎಲ್ಲ ಹೊಳ್ಳಿ ಮತ್ತೆ ಸೃಷ್ಟಿ ಆಗತ್ತೆ.
ಹ್ಞೂ ಹ್ಞೂ
ತಲೆ ಕೂದಲೆಲ್ಲ ಹೋದು ಹೊಳ್ಳಿ ಬರ್ತಾವೆ.
ಹ್ಞೂ
ಎಪ್ಪತ್ತೆಂಬತ್ತು ವರ್ಷದ ಮನುಷ್ಯ ಮತ್ತೆ ಹದಿನಾರು ವರ್ಷದವ ಅಕ್ಕನ.
ಹ್ಞೂ
ಇಂಥವು ಕೆಲವೊಂದಿಷ್ಟು ಅದಾವು. ಇನ್ನು ಕೆಲವೊಂದಿಷ್ಟು ವನಸ್ಪತಿಗಳದಾವು ಸತ್ವದ ಮನುಷ್ಯನ ಜೀವಂತ ಮಾಡ್ತಾವೆ.
ಹ್ಞೂ
ಚರ್ಮ ಎಲ್ಲಿ ಆದರೂ ಹರಿದು ತೂತು ಬಿದ್ದಿದ್ರೆ ಆ ರಸ ತೊಗೊಂಬಂದು ತಿಕ್ಕಿ ಹೆಚ್ಚಿಬಿಟ್ರೆ ಚರ್ಮ ಮತ್ತೆ ಕೂಡ್ಕೊಳ್ಳುತ್ತೆ.
ಹ್ಞೂ
ಅವು ಆಗಲೇ ಹಿಂದಿನ ವಿಡಿಯೋದಾಗ ಅದ್ರ ಹೆಸರು ಹೇಳಿನಿ ನಾನು.
ಹ್ಞೂ
ಕೆಲವೊಂದಿಷ್ಟು ಅಂಥ ವಿಚಿತ್ರ ವನಸ್ಪತಿ ಅದಾವು.
ಹ್ಞೂ ಹ್ಞೂ
ವಿಶಲ್ಯಕರಣಿ, ಸಂಜೀವಿನಿ ಸಂಧಾನಕರಣಿ, ಸವರ್ಣಕರಣಿ, ಇನ್ನೂ ಇನ್ನೂ ಏನೇನೋ ಬರ್ತಾವೆ. ಗಂಧರ್ವಣಿ, ಡೊಂಕ ಗಂಧರ್ವಣಿ, ಶುನಕ ಶಾಲ್ಮಲಿ
ಹ್ಮ್. ಹ್ಞೂ
ಇವೆಲ್ಲ ಬರ್ತಾವೆ. ಅಮರ ಸಂಜೀವಿನಿ,
ಹ್ಞೂ
ಇವು ಇನ್ನೂ ಏನೇನೋ ಬರ್ತಾವೆ. ಹಿಂಗೆ ಭಾಳ ಅದಾವ ಹೇಳ್ಕೊಂತ ಹೋದ್ರೆ. ಆ ವನಸ್ಪತಿಗೆ ಸಂಬಂಧಪಟ್ಟದ್ದ ವಿಡಿಯೋ ಮಾಡ್ಬೇಕು ಅಂದ್ರೆ ಅವು ಏನಿಲ್ಲ ಅಂದ್ರೆ ಒಂದು ದಿನ ಹಿಡಿತೈತಿ
<laughs>
ಅಷ್ಟಿದ್ದಾವು.
ಹ್ಞೂ
ಕಾಯಕಲ್ಪಕ್ಕೆ ಸಂಬಂಧಪಟ್ಟದ್ದು ಮತ್ತು ಮನುಷ್ಯ ಭೂಮಿ ಮೇಲೆ ಸಾವಿರಾರು ವರ್ಷ ಬದುಕ್ಬೇಕಂತಂದ್ರೂ ಕೆಲವೊಂದಿಷ್ಟು ವನಸ್ಪತಿಗಳನ್ನು ತಿಂದ್ರೆ
ಹ್ಞೂ
ಎರಡು ಸಾವಿರ, ಮೂರು ಸಾವಿರ, ಹತ್ತು ಸಾವಿರ ವರ್ಷ ತನಕ ಬದುಕ್ಬೋದು.
ಹ್ಮ್.
ಅವರು ವಿಶೇಷವಾಗಿ ಯೋಗ ಸಾಧನೆ ಮಾಡಿ ಆಯುಷ್ ವೃದ್ಧಿ ಮಾಡ್ಕೋಬೇಕಂತ ಕೆಲವ್ರು ಹೇಳ್ತಾರೆ.
ಹ್ಞೂ
ಯೋಗ ಸಾಧನೆ ಮಾಡಿನೂ ಆಯುಷ್ ವೃದ್ಧಿ ಮಾಡ್ಕೋಬೋದು. ಇಂಥವು ಕೆಲವು ವನಸ್ಪತಿ ತಿಂದೂ ಸಹಿತ ಆಯುಷ್ ವೃದ್ಧಿ ಮಾಡ್ಕೋಬೋದು.
ಹ್ಞೂ
ಶರೀರ ನಿರೋಗಿಯಾಗಿರ್ಬೇಕು, ಯಾವ ರೋಗನೂ ಬರಬಾರ್ದು, ಸಿದ್ಧಿಗಳು ಇರಬೇಕು. ಅಂತ ಕೆಲವೊಂದು ಔಷಧಿ ಸಸ್ಯಗಳು ಪರ್ವತದೊಳಗೆ ಸಿಗ್ತಾವೆ.
ಹ್ಞೂ ಹ್ಞೂ
ಅವನ್ನ ಗುರ್ತಿಡದೆ ತಿಂದಾಗ ಆ ಶಕ್ತಿ ಬರುತ್ತೆ.
ಹ್ಞೂ ಹ್ಞೂ
ಹೀಗೆಲ್ಲ ಈ ಕಾಯಕಲ್ಪ ಇದ್ರೊಳಗೆ ಇವೆಲ್ಲ ಬರ್ತಾವೆ.
ಹ್ಞೂ ಅಂದರೆ ಇದು ಆಪ್ಷನ್ ಈಗಲೂ ಇದೆ ಸರ್, ಇದು ಈ ಥರ
ಈಗಲೂ ಅಂತ ಯೋಗ ಸಾಧನೆ ಮಾಡೋರಿಗೆ ತನ್ನಷ್ಟಕ್ಕೆ ತಾನೇ ಗುರ್ತಾಗತ್ತದ.
ಹ್ಞೂ
ಗುರ್ತಾಗಿ ಅವ್ರು ಅದನ್ನು ತಿಂತಾರ.
ಹ್ಞೂ
ಈಗ ಒಂದು ಉದಾಹರಣೆ ಅಂದ್ರೆ ಒಬ್ಬ ಯೋಗ ಸಾಧನೆ ಮಾಡಿದ ಯೋಗಿಗೆ ಜಗತ್ತಿನೊಳಗಿರುವಂಥ ಎಲ್ಲ ಭಾಷೆನೂ ಅರ್ಥ ಆಗತ್ತೆ.
ಹ್ಞೂ ಹ್ಞೂ
ಈಗ ಅವನ ಎದುರುಗಡೆ ಒಬ್ಬ ಫ್ರಾನ್ಸ್ ದೇಶದಿಂದ ಬಂದ, ಫ್ರೆಂಚ್ ಮಾತಾಡ್ತಾರೆ ಇವ್ರು ಅವನು ಕೂಡ.
ಹ್ಮ್. ಹ್ಞೂ
ಇಟಲಿಯಿಂದ ಬಂದ ಅಂದ್ರೆ ಇಟಲಿ ಇಟಾಲಿಯನ್ ಭಾಷೆ ಇವ್ರು ಕಲ್ತಿಲ್ಲ.
ಹ್ಞೂ
ಅವನ ಎದುರಿಗೆ ಬಂದ ನಿಂತು ಇವ್ರು ಇಟಾಲಿಯನ್ ಭಾಷೆ ಮಾತಾಡಕ್ಕೆ ಚಾಲು ಆಗುತ್ತೆ.
ಹ್ಞೂ
ಅದು ಅಲ್ಲದೆ ಯಾವುದೋ ಪ್ರಾಣಿ ಪಕ್ಷಿ ಎದುರುಗಡೆ ಬಂದು ನಿಂತು ಮಾತಾಡಕತ್ತಿರ ಅದ್ರ ಭಾಷೆ ಇವ್ರಿಗೆ ಅರ್ಥ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಇನ್ನೂ ಮುಂದೆ ಹೋದ್ರ ಗಿಡ ಮರ ಏನು ಮಾತಾಡ್ತಾವ ಅದ್ರ ಭಾಷೆನೂ ಇವ್ರಿಗೆ ಅರ್ಥ ಆಗುತ್ತೆ.
ಹ್ಞೂ ಹ್ಞೂ
ಈಗ ಇವು ಆಯುರ್ವೇದ ಎಲ್ಲ ಬರೆದಿಟ್ರಲ್ಲ, ಇದನ್ನ ಹೆಂಗೆ ಬರೆದಿಟ್ಟಾರ ಅಂದ್ರೆ ಈಗ ಪ್ರತಿಯೊಂದು ಗಿಡ ಮರ ಅಂತ ಏನಿರ್ತಾವೋ ಅವು ಪ್ರತಿಯೊಬ್ಬ ಯೋಗಿ ಕೂಡ ಮಾತಾಡ್ತಾವು.
ಹ್ಞೂ ಹ್ಞೂ
ಅದು ಮಾತಾಡಿದಾಗ ಅದು ಗಿಡ ಯಾವ್ಯಾವ ಕೆಲಸಕ್ಕೆ ನಾ ಬರ್ತೀನಿ ಅಂತ ಹೇಳ್ತತೆ.
ಹ್ಞೂ ಹ್ಞೂ
ಅದನ್ನ ಇವ್ರು ಬರ್ದಿಟ್ಟಿರ್ತಾರೆ. ಪರೀಕ್ಷೆ ಮಾಡ್ತಾರೆ, ಬರ್ದಿಟ್ಟಿರ್ತಾರೆ.
ಹ್ಞೂ
ಆ ಬರ್ದಿಟ್ಟದ ಗ್ರಂಥಗಳು ಈಗ ಆಯುರ್ವೇದ ಆಗಿರೋದು.
ಓಕೆ, ಅಂದರೆ ಆ ಥರ ಸಿದ್ಧಿ ಮಾಡ್ಕೊಂಡವರು ಇದನ್ನು ಬರೆದಿಟ್ಟಿರೋದು.
ಸಿದ್ಧಿ ಮಾಡ್ಕೊಂಡು ಸಿದ್ಧ ಪುರುಷನ ಅದನ್ನ ಬರೆದಿಟ್ಟನ.
ಹ್ಞೂ
ಅದನ್ನ ಇವ್ರು ಆಯುರ್ವೇದ ತಗೊಂಡು ಕಲ್ತು ಅಭ್ಯಾಸ ಮಾಡಿ ಮಂದಿಗೆ ಔಷಧ ಕೊಟ್ಕೊಂತ ಹೊಂಟ್ರ.
ಹ್ಞೂ
ಗಿಡ ಮರನೂ ಮಾತಾಡ್ತಾವು, ಅದರ ಭಾಷೆ ಅತಿ ಸೂಕ್ಷ್ಮ.
ಹ್ಮ್. ಹ್ಞೂ
ಪ್ರಾಣಿ ಪಕ್ಷಿಗಳು ಮಾತಾಡ್ತಾವು, ಇದಂತೂ ಸ್ವಲ್ಪ ಜನರಿಗೆ ಗೊತ್ತೈತಿ.
ಹ್ಞೂ
ಇನ್ನು ಮನುಷ್ಯರಂತೂ ಏನೈತಿ, ಬೇರೆ ದೇಶದವರು ಸಹಿತ ಮಾತಾಡ್ತಾರಲ್ಲ.
ಹ್ಞೂ
ಒಬ್ಬ ಯೋಗಿ ಯೋಗ ಸಾಧನೆ ಮಾಡಿದಂಥ ಯೋಗಿ ಅದನಂದ್ರ ಅವನ ಎದುರುಗಡೆ ಯಾವ ದೇಶದವನ ಆಗಿರಲಿ, ಯಾವ ಭಾಷೆದವನ ಆಗಿರಲಿ, ಅವನು ಬಂದು ಅವನ ಎದುರಿಗೆ ನಿಂತ್ರ ಅವನದೇ ಭಾಷೆದಾಗ ಮಾತಾಡ್ತಾನೆ.
ಹ್ಞೂ ಹ್ಞೂ
ಅದು ಎತ್ತರ ಮಟ್ಟಕ್ಕೆ ಏರಿದ ಯೋಗಿ.
ಹ್ಞೂ
ಮತ್ತು ಅದು ಯಾವ ಯೋಗ ಬೇರೆ ಬರ್ತಾವೆ ಯೋಗಗಳು, ರಾಜಯೋಗ, ಇನ್ನು ಶಿವಯೋಗ, ಅದು ಇದು ಇನ್ನೂ ಇನ್ನೊಂದು ಇನ್ನೊಂದು ಹೇಳ್ತಾರೆ.
ಹ್ಞೂ ಹ್ಞೂ
ಅವ್ರವ್ರು ದುಡ್ಕೊಂಡದ್ರ ಮ್ಯಾಗ ಅತಿ ಎತ್ತರ ಮಟ್ಟಕ್ಕೆ ಏರಿದಂಥ ಯೋಗಿಗೆ ಈ ಭಾಷಾ ಜ್ಞಾನ ಬರುತ್ತೆ, ಸರ್ವ ಭಾಷಾ ಜ್ಞಾನ ಬರುತ್ತೆ ಅವಾಗ.
ಹ್ಞೂ ಹ್ಞೂ ಹ್ಞೂ
ಸರ್ವ ಸಿದ್ಧಿ, ಸರ್ವ ಭಾಷಾ ಜ್ಞಾನ. ಈಗ ಒಂದು ಮಾತು ಹೇಳ್ತಾರೆ, ಅವನಿಗೆ ಜ್ಞಾನ ಆಗೈತಿ, ಇವಾಗ ಜ್ಞಾನ ಆಗೈತಿ, ಅವಾಗ ಜ್ಞಾನ ಆಗೈತಿ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
ಜ್ಞಾನ ಆಗೈತಿ ಅಂದ್ರೆ ಏನದು?
ತಿಳುವಳಿಕೆ ಇದೆ, ಸ್ವಲ್ಪ ಹುಷಾರಿದ್ದಾರೆ, ಬುದ್ಧಿ ಇದೆ ಅನ್ನೋ ಥರನ.
ಅದಕ್ಕೆ ತಿಳುವಳಿಕೆ ಬಂದೈತಿ ಅಂತ ಹೇಳ್ತಾರೆ.
ಹಾಂ ಓಕೆ.
ಜ್ಞಾನ ಆಗೈತಿ ಅನ್ನಂಗಿಲ್ಲ. ತಿಳುವಳಿಕೆ ಬಂದೈತಿ, ಅನುಭವ ಐತಿ ಅಂತಾರೆ.
ಹ್ಞೂ ಹ್ಞೂ
ಜ್ಞಾನ ಆಗೈತಿ ಅನ್ನಂಗಿಲ್ಲ. ಜ್ಞಾನ ಅಂತ ಎದಕ್ಕೆ ಅಂತಾರಂದ್ರೆ ಯಾವುದನ್ನು ತಿಳ್ಕೊಂಡ ಮೇಲೆ ಇನ್ನೊಂದನ್ನು ತಿಳ್ಕೊಳ್ಳೋದಕ್ಕೆ ಬಾಕಿ ಏನೂ ಇರೋದಿಲ್ಲ.
ಹ್ಞೂ ಹ್ಞೂ
ಇನ್ನೊಂದನ್ನು ನಾ ಯಾವುದೇ ಇರಲಿ, ಅದು ಯಾವುದೋ ವಸ್ತು ವಿಚಾರ ಇರ್ಬೋದು, ವ್ಯಕ್ತಿ ವಿಚಾರ ಇರ್ಬೋದು, ಮತ್ತೊಂದಿರ್ಬೋದು, ಅದನ್ನು ತಿಳ್ಕೊಳ್ಳುವಂಥ ಅವಶ್ಯಕತೆ ಅವಾಗ ಇರಂಗಿಲ್ಲ.
ಹ್ಞೂ ಹ್ಞೂ ಹ್ಞೂ
ಅಂಥದ್ದೊಂದು ವಸ್ತು ಐತಿ, ಅದನ್ನು ತಿಳಿದಾಗ ಎಲ್ಲನೂ ತಿಳಿಯುತ್ತೆ.
ಹ್ಞೂ
ಈ ಉದಾಹರಣೆ ಹೇಳ್ಬೇಕಂದ್ರೆ ನಾವಿಲ್ಲಿ ಇದೀವಿ ಈಗ, ಈ ಊರ ಆಸ್ಪಾಸಿನಾಗ ಏನು ನಡೀತು ಗೊತ್ತಾಗೋದಿಲ್ಲ.
ಹ್ಞೂ ಹೌದು.
ಈಗ ಅದ ಒಂದು ಬೆಟ್ಟದ ತುದಿ ಮೇಲೆ ನಾವು ಏರಿಬಿಟ್ರೆ ಆ ಬೆಟ್ಟದ ತುದಿ ಏರಿದ ಮ್ಯಾಗ ಕೆಳಗಡೆ ಏನೇನು ನಡಿಯಾಕತ್ತಾವು ಯಾವ ಯಾವ ಪ್ರಾಂತ್ಯದೊಳಗೆ ಏನು ನಡಿಯಾಕೈತಿ ಕಾಣತ್ತಿಲ್ಲ, ಹಾಂ, ಹಂಗೆ ಬೆಟ್ಟದ ತುದಿ ಏರಿದ ಮ್ಯಾಗ ಎಲ್ಲ ಗೊತ್ತಾತಾವ, ತುದಿ ಏರುವವರೆಗೂ ಏನೂ ಗೊತ್ತಾಗಲಿಲ್ಲ.
ಹ್ಮ್. ಎಲ್ಲ ಗೊತ್ತಾಗುತ್ತೆ, ಕಾಣೋದು ಇಡೀ ಊರೇ ಕಾಣುತ್ತೆ. ಹ್ಮ್. ಹ್ಞೂ
ಹಂಗೆ ಆಧ್ಯಾತ್ಮದೊಳಗೂ ಒಂದು ಬೆಟ್ಟದ ತುದಿ ಐತಿ, ಅದನ್ನ ಏರಿದಾಗ ಎಲ್ಲಾನು ಗೊತ್ತಾಗತ್ತೆ, ಎಲ್ಲಾನು ಗೊತ್ತಾಗತ್ತ, ಎಲ್ಲಾನು ತಿಳಿಯುತ್ತ.
ಹ್ಞೂ ಹ್ಞೂ
ಆವಾಗ ಅವಾಗ ಜ್ಞಾನ ಆಗೈತಿ ಅಂತ ಹೇಳ್ತಾರೆ.
ಹ್ಞೂ
ಅದು ಯಾವುದಪ್ಪ ಅಂದ್ರೆ ಇದು ಏನು ನಮ್ಮ ಶರೀರದೊಳಗಿರುವಂಥ ಪ್ರತಿಯೊಂದನ್ನು ಚಕ್ರಗಳನ್ನು ಭೇದ ಮಾಡಿ, ಇದು ಬೆಟ್ಟದ ತುದಿ ಅಂದ್ರೆ ಇದ ಒಂದು ಬೆಟ್ಟ ಶರೀರನ ತುದಿ ಅಂದ್ರೆ ಈ ಸಹಸ್ರಾರ ಚಕ್ರ, ಇದರ ತುದಿ ಏರಿ ಯಾವನ್ ನಿಲ್ತಾನ ಅವನಿಗೆ ಪ್ರತಿಯೊಂದು ವಿಚಾರ ಪ್ರತಿಯೊಂದು ವಿಷಯ ಎಲ್ಲಾನು ಗೊತ್ತಾಗತ್ತೆ.
ಹ್ಞೂ ಹ್ಮ್. ಹ್ಞೂ ಹ್ಞೂ ಹ್ಞೂ
ಇನ್ಯಾವುದನ್ನಾದ್ರೂ ಹೊಸದನ್ನ ತಿಳ್ಕೊಬೇಕು ಅಂತ ಅನ್ನೋದು ಅವಾಗ ಅನ್ಸಂಗಿಲ್ಲ.
ಹ್ಞೂ
ಯಾಕೆ ಅನ್ಸಂಗಿಲ್ಲ ಅಂದ್ರೆ ಇನ್ನು ತಿಳ್ಕೊಳ್ಳುವಂಥದ್ದು ಏನೂ ಇರೋದೇ ಇಲ್ಲ.
ಹ್ಞೂ
ಉದಾಹರಣೆ ಹೇಳ್ಬೇಕಾದ್ರೆ ಈ ಕಲ್ಲು ಯಾವಾಗ ಹುಟ್ಟಿತು ಇದು ಯಾವಾಗ ಮುರಿದು ಬೀಳುತ್ತಾ ಪುಡಿ ಆಗತ್ತಾ ಅನ್ನೋ ಜ್ಞಾನ ಅವಾಗ ಗೊತ್ತಿರುತ್ತೆ.
ಹ್ಮ್. ಹ್ಮ್ ಹ್ಮ್.
ಮತ್ತು ಈ ಜಗತ್ತಿನೊಳಗೆ ಯಾವುದಕ್ಕಾಗಿ ಯಾವುದು ಸೃಷ್ಟಿಯಾಗೈತಿ ಯಾವುದು ಎಲ್ಲಿವರೆಗೆ ಬರುತ್ತಾ ಯಾವುದು ಯಾವುದಕ್ಕೆ ಉಪಯೋಗ ಬರುತ್ತಾ ಜನಸಾಮಾನ್ಯರಿಗೆ ಗೊತ್ತಿಲ್ಲದೆ ಇರೋ ವಿಚಾರ ಅವಾಗ ಗೊತ್ತಾಗತ್ತೆ.
ಹ್ಮ್. ಹ್ಮ್. ಹ್ಮ್.
ಒಬ್ಬ ಯೋಗಿ ಅದನ ಅಂದ್ರೆ ಮೊಬೈಲ್ನೊಳಗೆ ಅವಾಗ ಏನೂ ಗೊತ್ತಿರೋದಿಲ್ಲ.
ಹ್ಮ್.
ಇದನ್ನು ಅವನ ಕೈಯಾಗ ಕೊಟ್ಬಿಟ್ರೆ ಇಲ್ಲಿರೋರ್ಗಿಂತ ಚೆನ್ನಾಗಿ ಅವನು ಆಪ್ರೇಟ್ ಮಾಡ್ತಾನೆ.
ಹ್ಮ್.
ಅವ್ರಿಗೆ ಯಾರೂ ಏನು ಹೇಳ್ಕೊಡ್ಬೇಕಾಗಿಲ್ಲ.
ಹ್ಮ್.
ಎಲ್ಲ ತಾನೇ ತಿಳಿಯುತ್ತ.
ಹ್ಮ್ ಹ್ಮ್.
ಹಿಂಗೆ ಬರ್ತಾವು. ಇವು ಯಾಕೆ ತಿಳಿತಾವ ಅಂದ್ರೆ ಮನುಷ್ಯಂದು ಅನ್ನಮಯ ಕೋಶ ಇನ್ನು ಪ್ರಾಣಮಯ ಕೋಶ ಮನೋಮಯ ಕೋಶ ವಿಜ್ಞಾನಮಯ ಕೋಶ ಆನಂದಮಯ ಕೋಶ ಅಂತ ಐದು ಕೋಶ ಬರ್ತಾವು.
ಹ್ಮ್. ಹ್ಮ್.
ಇವನು ಎಲ್ಲ ಕೋಶಗಳನ್ನು ದಾಟಿ ಲಾಸ್ಟಿಗೆ ಆನಂದಮಯ ಕೋಶಕ್ಕೆ ಹೋಗಿ ನಿಂತಿರ್ತಾನೆ.
ಹ್ಮ್.
ಅದು ಆನಂದಮಯ ಕೋಶಕ್ಕೆ ಹೋಗಿ ನಿಂತಂಥ ವ್ಯಕ್ತಿಗೆ ಕೆಳಗಡೆ ಇರುವಂಥ ಕೋಶದೊಳಗೆ ಏನು ನಡೀತೈತಿ ಅನ್ನೋದು ಕಾಣತ್ತ.
ಹ್ಮ್. ಹ್ಮ್.
ಎಲ್ಲಾನು ತಿಳಿಯತ್ತ.
ಹ್ಮ್.
ಮತ್ತು ಕೆಳಗಡೆ ಇರುವಂಥ ಕೋಶದೊಳಗೆ ಯಾರ್ಯಾರು ಅದಾರ ಅವ್ರು ಏನೇನು ಮಾಡಾಕತ್ತಾರ ಅವು ಎಲ್ಲ ತಿಳಿತಾವು.
ಹ್ಮ್. ಹ್ಮ್. ಹ್ಮ್.
ಈಗ ಇದು ಮೊಬೈಲ್ ಐತಿ ಮತ್ತು ಈ ಕ್ಯಾಮ್ರಾ ಐತಿ.
ಹೌದು.
ಇವೆಲ್ಲ ವಿಜ್ಞಾನಮಯ ಕೋಶದೊಳಗೆ ಸೃಷ್ಟಿಯಾದಂಥ ವಸ್ತುಗಳು.
ಹ್ಮ್ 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 ಹ್ಮ್.
ಇದು ಯೋಗಿಗೆ ಗೊತ್ತಿರೋದಿಲ್ಲ ಅಂತಲ್ಲ ಈ ಜ್ಞಾನ ಯೋಗಿಗೆ ಇರುತ್ತ.
ಹ್ಮ್.
ಆದ್ರೆ ಇದನ್ನ ಕಂಡು ಹಿಡಿದು ಬಿಟ್ರೆ ಜಗತ್ತು ಹಾಳಾಗತ್ತೆ ಅನ್ನೋ ಕಾರಣಕ್ಕೆ ಅವ್ನು ಕಂಡು ಹಿಡ್ದೋರ್ದಿಲ್ಲ.
ಹ್ಮ್ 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 ಹ್ಮ್.
ಯಾವುದೋ ಮಷಿನ ಇರ್ಬೋದು ಯಾವುದೋ ಒಂದು ವಿಶೇಷವಾದಂಥ ಒಂದು ಯಾವುದೋ ಯಂತ್ರ ಇರ್ಬೋದು.
ಹ್ಮ್.
ಎಲ್ಲ ಜ್ಞಾನನೂ ಪ್ರತಿಯೊಬ್ಬ ಯೋಗಿಗೆ ಇರುತ್ತೆ.
ಹ್ಮ್.
ಅದನ್ನು ಕಂಡು ಹಿಡೋದ್ರಿಂದ ಅದರಿಂದ ಆಗುವಂಥ ತೊಂದರೆ ಏನು ಅನ್ನೋದು ಅವ್ಗೆ ಗೊತ್ತಿರೋದಕ್ಕೆ ಅವ್ನು ಕಂಡು ಹಿಡ್ದಾರಂಗಿಲ್ಲ.
ಹ್ಮ್ ಹ್ಮ್ ಹ್ಮ್.
ಇವ್ರು ಏನು ಮಾಡ್ತಾರೆ ಅಂದ್ರೆ ಅದನ್ನು ಕಂಡು ಹಿಡ್ದಿರ್ತಾರೆ.
ಹ್ಮ್.
ಇದನ್ನು ಕಂಡು ಹಿಡಿಯುವಂಥ ವ್ಯಕ್ತಿ ಯಾರಂದ್ರೆ
ಹ್ಮ್.
ಒಬ್ಬ ವಿಜ್ಞಾನಿ ಅದಾನಂದ್ರೆ ಅವ ಪೂರ್ವ ಜನ್ಮದೊಳಗೆ ಯೋಗಿನವ.
ಹ್ಮ್.
ಅವ ಏನು ಮಾಡಿರ್ತಾನೆ ಹಿಂದಿನ ಜನ್ಮದೊಳಗೆ ಅವ್ನು ಎಷ್ಟು ಮಟ್ಟಿಗೆ ಸಾಧನೆ ಮಾಡಿರ್ತಾನೆ ಅಷ್ಟರ ಮಟ್ಟಿನ ಜ್ಞಾನ ಅವಾಗ ಆಗಿರುತ್ತೆ.
ಹ್ಮ್. ಹ್ಮ್.
ಅವ ಅಲ್ಲಿ ಯೋಗ ಭ್ರಷ್ಟ ಆಗಿರ್ತಾನೆ.
ಹ್ಮ್.
ಈಗ ಡಾಕ್ಟ್ರಿಗೆ ಎಲ್ಲಿವರೆಗೂ ಗೊತ್ತಾಗತ್ತ?
ಹ್ಮ್.
ಅನ್ನಮಯ ಕೋಶದೊಳಗೆ ಏನೇನು ನಡೀತಾವ ಡಾಕ್ಟ್ರಿಗೆ ತಿಳಿಯುತ್ತ.
ಹ್ಮ್.
ಅದ ಮುಂದಲ ಕೋಶದ್ದು ಅವಾಗ ತಿಳಿಯೋದಿಲ್ಲ.
ಹ್ಮ್.
ಅನ್ನಮಯ ಕೋಶ ಇಡೀ ಶರೀರನ ಬಂತು.
ಹ್ಮ್.
ಅನ್ನಮಯ ಕೋಶದೊಳಗೆ ಏನು ನಡೀತಾವನೋ ಡಾಕ್ಟ್ರಿಗೆ ತಿಳಿಯುತ್ತೆ. ಅದ್ರಂದು ಪ್ರತಿಯೊಂದು ಹೇಳ್ತಾನೆ.
ಹ್ಮ್.
ಅದ ಡಾಕ್ಟ್ರನ್ನ ಮನೋಮಯ ಕೋಶದ್ದು ಹೇಳೋಕ್ಕಾಗಲ್ಲ.
ಹ್ಮ್.
ಮನಸ್ಸಿಂದ ಅವಾಗ ತಿಳಿಯೋದಿಲ್ಲ.
ಹ್ಮ್.
ಮನೋಮಯ ಕೋಶ ದಾಟಿದವನಿಗೆ ಮನಸ್ಸಿಂದ ತಿಳಿಯುತ್ತ.
ಹ್ಮ್ ಹ್ಮ್ ಹ್ಮ್.
ಹಂಗೆ ಇವ್ ಮನೋಮಯ ಕೋಶ ದಾಟಿ ಮುಂದೆ ಇದು ಪ್ರಾಣಮಯ ವಿಜ್ಞಾನಮಯ ಕೋಶಕ್ಕೆ ಬಂದಿರ್ತಾನೆ.
ಹ್ಮ್.
ವಿಜ್ಞಾನಮಯ ಕೋಶಕ್ಕೆ ಬಂದಾನ ಅಂದ್ಮ್ಯಾಗ ವಿಜ್ಞಾನಕ್ಕೆ ಸಂಬಂಧಪಟ್ಟಂಥ ಏನೇನು ವಸ್ತುಗಳದಾವು ಇಂಥ ಪದಾರ್ಥಗಳು ಏನೇನು ಅದಾವು ಇದರ ಎಲ್ಲ ಜ್ಞಾನನೂ ಅವಾಗ ಆಗಿರ್ತೈತಿ.
ಹ್ಮ್.
ಅಂದ್ರೆ ಗೊತ್ತಿರುತ್ತೆ.
ಹ್ಮ್.
ಅವನು ಯೋಗ ಭ್ರಷ್ಟ ಆಗಿರ್ತಾನೆ.
ಹ್ಮ್.
ಆ ಯೋಗ ಭ್ರಷ್ಟ ಆದಂಥ ವ್ಯಕ್ತಿನ ಬರೋ ಜನ್ಮದೊಳಗೆ ವಿಜ್ಞಾನಿ ಆಗಿಬಿಡ್ತಾನೆ.
ಹ್ಮ್.
ಇಲ್ಲ ನಾನು ಯೋಗ ಮಾಡಬೇಕು ಅನ್ನೋ ಇಚ್ಛೆ ಇತ್ತಂದ್ರೆ ಮುಂದೆ ಯೋಗಕ್ಕೆ ಸಂಬಂಧಪಟ್ಟದ ಆಲೋಚನೆ ಒಳಗಿದ್ದು ಯೋಗಕ್ಕೆ ಸಂಬಂಧಪಟ್ಟಂಥ ವಾತಾವರಣದಾಗ ಹುಟ್ಟಿ ಮುಂದೆ ಯೋಗಿ ಆಕ್ಕನ.
ಹ್ಮ್.
ಇಲ್ಲ ಅವಾಗ ಇಚ್ಛೆ ಅಲ್ಲಿ ಮುಗ್ದಿತ್ತಂದ್ರೆ ಒಬ್ಬ ವಿಜ್ಞಾನಿ ಆಗಿಬಿಟ್ಟು ತಾನೇನು ನೋಡಿರ್ತಾನೆ ಅವ್ನು ಕಂಡು ಹಿಡಿದು ಇಟ್ಟು ಹೋಕ್ಕನ.
ಹ್ಮ್.
ರಾಜಕಾರಣಿಗಳನ್ನು ಅಷ್ಟ.
ಹ್ಮ್.
ಇವರು ಹಿಂದಿನ ಜನ್ಮದೊಳಗೆ ಏನಪ್ಪ ಅಂದ್ರೆ ಸಾಕಷ್ಟು ಪುಣ್ಯ ಕಾರ್ಯ ದಾನ ಧರ್ಮ ಮಾಡಿರ್ತಾರೆ.
ಹ್ಮ್.
ಮತ್ತು ಇವರು ಒಂದು ಸಾಧನೆ ಮಾಡಿ ಆ, ಆ ಒಂದು ತಮ್ಮ ಮನಸ್ಸನ್ನು ತಮ್ಮ ಹತೋಟಿ ಒಳಗೆ ಇಟ್ಕೊಳಕ ತಮ್ಮ ಕಂಟ್ರೋಲ್ನೊಳಗೆ ಇಟ್ಕೊಳಕ ಪ್ರಯತ್ನ ಪಟ್ಟಿರ್ತಾರೆ.
ಹ್ಮ್. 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 ಹ್ಮ್.
ಆ ಕಾರಣಕ್ಕೆ ಇವತ್ತಿನ ದಿನದಲ್ಲಿ ಜನ ಅವ್ರು ಹೇಳ್ದಂಗೆ ಕೇಳ್ತಾರೆ.
ಹ್ಮ್ ಹ್ಮ್.
ಅಂದ್ರೆ ಅವನು
ಹ್ಮ್.
ಯಾವುದೇ ವ್ಯಕ್ತಿ ಇರ್ಬೋದು, ಯಾರು ತನ್ನ ಮನಸ್ಸು ತಾನು ಕಂಟ್ರೋಲ್ನಾಗ ಇಟ್ಕೊಂತಾನ, ತನ್ನ ಮನಸ್ಸು ತಾ ಹೇಳ್ದಂಗೆ ಕೇಳುವಂಗೆ ಇಟ್ಕೊಂತಾನ, ಅವ ಹೇಳ್ದಂಗೆ ಅವನ ನೆಕ್ಸ್ಟ್ ಜನ್ಮ ಇಲ್ಲ ಅಥವಾ ಅವನ ಸಾಧನೆ ಮುಗಿದ ಮೇಲೆ ಇಡೀ ಜಗತ್ತು ಅವ ಹೇಳ್ದಂಗೆ ಕೇಳುತ್ತೆ.
ಹ್ಮ್. ಹ್ಮ್. ಹ್ಮ್.
ಅವನ ಸಾಧನೆ ಮುಗಿದ ಮ್ಯಾಗ ಇರ್ಬೋದು, ಅವ ಹೇಳ್ದಂಗೆ ಎಲ್ಲ ಕೇಳ್ತೈತಿ.
ಹ್ಮ್. ಹ್ಮ್.
ಯಾಕಂದ್ರೆ ಮನಸ್ಸು ಗೆದ್ದು ಬಿಟ್ಟಿರ್ತಾನ ಅಂದ್ಮ್ಯಾಗ ಇಡೀ ಜಗತ್ತು ಕೇಳಬೇಕು.
ಹೌದು.
ಮನಸ್ಸು ಗೆಲ್ಲಕ್ಕಾಗಿಲ್ಲ, ಅದ್ರ ಬಿದ್ದು ಹೋಗ್ಯಾನ ಅಂದ್ರೆ ಪುನರ್ಜನ್ಮದೊಳಗೆ ಆ ಪುಣ್ಯ ಇರುತ್ತಲ್ಲ, ಅವನೊಬ್ಬ ದೊಡ್ಡ ಲೀಡರ್ನ ಮಾಡುತ್ತ.
ಹ್ಮ್. ಹ್ಮ್.
ಲೀಡರ್ ಯಾವುದೇ ಕ್ಷೇತ್ರದೊಳಗಿರ್ಬೋದು, ಆ ಲೀಡರ್ನ ಮಾತು ಅಲ್ಲಿರೋ ಜನ ಕೇಳ್ತಿರ್ತಾರೆ.
ಹ್ಮ್.
ಎದಕ್ಕೆ ಕೇಳ್ತಿರ್ತಾರೆ ಅಂದ್ರೆ ಹಿಂದಿನ ಜನ್ಮದೊಳಗೆ ಇವ ಮನಸ್ಸನ್ನು ಪಳಗಿಸಿ ತನ್ನ ಹತೋಟಿ ಒಳಗೆ ಇಟ್ಕೊಂಡಿದ್ದ.
ಹ್ಮ್.
ಎಷ್ಟರ ಮಟ್ಟಿಗೆ ಅವನು ತನ್ನ ಹತೋಟಿ ಒಳಗೆ ಅದನ್ನ ಇಟ್ಕೊಂಡಿರ್ತಾನೆ ಅಷ್ಟರ ಮಟ್ಟಿಗೆ ಜನ ಅವನ ಮಾತು ಅಲ್ಲಿ ಕೇಳ್ತಿರ್ತಾರೆ.
ಹ್ಮ್.
ಆ ಪುಣ್ಯ ಇರೋವರೆಗೂ ನಡೀತೈತೆ ಅದು. ಆ ಪುಣ್ಯ ಮುಗಿದ ಕಾಲಕ್ಕೆ ಮುಗೀತು, ಎಲ್ಲ ನಿಲ್ತೈತೆ.
ಹ್ಮ್.
ಮತ್ತೆ ಪಾತ್ರೆ ಒಳಗೆ ನೀರು ಇರೋ ತನಕನ ಅದನ್ನು ಉಪಯೋಗ ಮಾಡ್ಬೋದು, ನೀರು ಖಾಲಿಯಾಗಿ ಮುಗೀತು. ಇದು ಹಂಗೆ. ಇನ್ನು ಯೋಗ ಪರಿಪೂರ್ಣ ಮುಗಿಸಿದಂಥ ಯೋಗಿ ಇದ್ದ ಅಂದ್ರೆ ಅವ ತನ್ನ ಮನಸ್ಸು ತಾ ಗೆದ್ದಿರ್ತಾನೆ, ಅವ ಹೇಳಿದಂಗೆ ಅವನ ಮನಸ್ಸು ಕೇಳ್ತಿರ್ತ.
ಹ್ಮ್.
ಅವ ಹೇಳಿದಂಗೆ ಅವನ ಮನಸ್ಸು ಕೇಳ್ತಿರ್ತಾನೆ, ಜಗತ್ತಿನೊಳಗಿರುವಂಥ ಎಲ್ಲರೂ ಕೇಳ್ತಿರ್ತಾರೆ.
ಹ್ಮ್.
ಎಲ್ಲರೂ ಯಾಕೆ ಜಡವಸ್ತುಗಳ ಸಹಿತ ಇವ ಇವ ಏನು ಹೇಳ್ತಾನೆ ಅದನ್ನು ಕೇಳುತ್ತ.
ಹ್ಮ್.
ಕೆಲವು ಮಹಾತ್ಮರು
ಹ್ಮ್.
ಟ್ರೈನ್ ಹೋಗ್ತಿತ್ತಪ್ಪ ಟ್ರೈನ್ ನಿಲ್ಸ್ಯಾರ, ಸುಮ್ಮ ಸುಮ್ಮನೆ ಟ್ರೈನ್ ನಿಲ್ಸಕ್ಕೆ ಆಗೋದಿಲ್ಲ.
ಹ್ಮ್. ಹ್ಮ್.
ಈಗ ಒಂದು ರಸ್ತೆದಾಗ ಒಂದು ನಾಯಿ ಹೊಂಟತ್ತಪ್ಪ ಅಂದ್ರೆ ನಿಲ್ಲ ಅಂದ್ರೆ ನಿಲ್ಲಲ್ಲ ಅದು.
ಹ್ಮ್.
ಮತ್ತು ಅಂಥದ್ದು ಜಡವಸ್ತು ಆದಂಥ ಟ್ರೈನ್ ನಿಲ್ಸ್ಯಾರ ಅಂದ್ರೆ ಅವನು
ಹ್ಮ್. ಹ್ಮ್.
ತನ್ನ ಮನಸ್ತಾಗ ಗೆದ್ದಿರ್ತಾನೆ, ತನ್ನ ಮನಸ್ತಾಗ ಗೆದ್ದಿರ್ತಾನೆ.
ಹ್ಮ್. ಹ್ಮ್.
ಹೀಗಾಗಿ ಅವ ಜಡವಸ್ತುವಿನ ಮೇಲೆ ಚೈತನ್ಯ ವಸ್ತುವಿನ ಮೇಲೆ ಹಿಡಿತ ಸಾಧಿಸಿರ್ತಾನೆ, ಅವೆಲ್ಲ ನಡೀತಿರ್ತಾವೆ.